ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಕೆಲವೊಮ್ಮೆ ನಾವು ಎಷ್ಟೇ ಎಕ್ಸಸೈಸ್ ಮಾಡಿದ್ರೂ ಹಾಗೂ ಎಷ್ಟೇ ಡಯಟನ್ನು ಫಾಲೋ ಮಾಡಿದ್ರೂ ಸಹ ನಮ್ಮ ತೂಕ ಅನ್ನೋದು ಇಳಿಯಂಗಿಲ್ಲ, ಅದು ಜಾಸ್ತಿನೇ ಆಗಿಬಿಡುತ್ತೆ. ಹಾಗೂ ಹೀಗೆ ಆದಾಗ ನಾವು ಅತಿ ಪ್ರಮಾಣದಲ್ಲಿ ಟೆನ್ಷನ್ ತೊಗೊಂಡು ಮತ್ತೆ ನಮ್ಮ ಈ ಸಮಸ್ಯೆಯನ್ನು ಭಾಳಷ್ಟು ದೊಡ್ಡ ಮಾಡಿಬಿಡ್ತೀವಿ. ಹಾಗಾದರೆ ಇವತ್ತಿನ ಒಂದು ನ್ಯಾಚುರಲ್ ಆಗೋದಂಥ ಮನೆ ಮದ್ದ ನಾನು ನಿಮ್ಮ ಸಲುವಾಗಿ ತೊಗೊಂಡು ಬಂದೀನಿ. ಇದನ್ನು ಬಳಸೋದ್ರಿಂದ ನಿಮ್ಮ ಫ್ಯಾಟ್ ಬರ್ನೋಕ್ಕೆ ಸಾಕಷ್ಟು ಹೆಲ್ಪ್ ಆಗುತ್ತೆ ಹಾಗೂ ನಿಮಗೆ ಬೇಡದ ಇರುವಂಥ ಬೊಜ್ಜನ್ನು ನೀವು ಈಸಿಯಾಗಿ ಮನೆಯಲ್ಲೇ ಕರಗಿಸ್ಬಹುದು. ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿದ್ರೆ ಖಂಡಿತ ನಿಮಗೆ ಫ್ಯಾಟ್ ಬರ್ನ್ ಆಗುತ್ತೆ ಹಾಗೂ ನಿಮ್ಮ ತೂಕ ಹಂಡ್ರೆಡ್ ಕೆ ಜಿ ಇದ್ದರೂ ಕೂಡ ಫಿಫ್ಟಿ ಸಿಕ್ಸ್ಟಿ ಕೆ ಜಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾದರೆ ಬನ್ನಿ ನೋಡೋಣ ಇದಕ್ಕೆ ಮಾಡೋ ವಿಧಾನ ಹೇಗ ಅಂತ. ಇಲ್ಲಿ ನೋಡಿ, ನಾನು ಮೊಟ್ಟ ಮೊದಲಿಗೆ ಏನು ಮಾಡ್ತೀನಿ ಅಂದರೆ ಇಲ್ಲಿ ನಾನು ತೋಳ್ತಾ ಇರೋದು ಏನಂದರೆ ಜೀರಿಗೆ ಕಾಳು. ಜೀರಿಗೆ ಅಂತೂ ನಮ್ಮ ಒಂದು ಜೀರ್ಣಕ್ರಿಯೆಗೆ ಬಹಳಷ್ಟು ಉಪಯೋಗಿ. ಇದು ಯಾರಿಗೆಲ್ಲ ವೆಯ್ಟ್ ಲೂಸ್ ಮಾಡ್ಕೋಬೇಕಂತ ಆಸೆದಲ್ಲ ಅವ್ರ ಸಲುವಾಗಿ ಇದು ಒಂದು ಬೆಸ್ಟ್ ಥಿಂಗ್, ಒಂದು ಒಳ್ಳೆ ಪದಾರ್ಥ. ಜೀರಿಗೆಯನ್ನು ಬಳಸು ನಾವು ನಮಗಿರೋ ಅಂಥ ಬೊಜ್ಜನ್ನು ಈಸಿಯಾಗಿ ಕರಗಿಸ್ಕೋಬಹುದು. ಹಾಗಾಗಿ ಇಲ್ಲಿ ನಾನು ಜೀರಿಗೆ ಕಾಳನ್ನು ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಇಲ್ಲಿ ನಾನು ಜೀರಿಗೆ ಕಾಳನ್ನು ತೊಗೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಬಂದು ಏನಂತ ಕೇಳಿದ್ರೇ ಮೆಂತ್ಯ ಕಾಳು. ಮೆಂತ್ಯ ಕಾಳು ಯಾಕಪ್ಪ ಅಂದರೆ ಇದು ನಮ್ಮ ಮೆಟಪಾಲಿಸಮ್ನ ಸ್ಟ್ರಾಂಗ್ ಮಾಡುತ್ತೆ ಹಾಗೂ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಒಂದು ಅಂದರೆ ವೇಸ್ಟ್ ಪದಾರ್ಥನ ತೆಗೆದು ಹಾಕುವಂಥ ಶಕ್ತಿ ಈ ಒಂದು ಮೆಂತ್ಯ ಕಾಳಿನಲ್ಲಿ ಇರುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದೆರಡು ಸ್ಪೂನ್ ಅಷ್ಟು ಮೆಂತ್ಯ ಕಾಳನ್ನು ಸಹ ತೊಗೊಂಡಿದ್ದೀನಿ. ಮೆಂತ್ಯ ಎಷ್ಟು ಉಪಯೋಗಿ ಅಂತ ನಮ್ಮ ದೇಹಕ್ಕೆ ನಿಮ್ಮೆಲ್ಲರಿಗೂ ಗೊತ್ತು. ಶುಗರ್ದವ್ರಿಗಂತೂ ಮಧುಮೇಹ ಪ್ರಾಬ್ಲಮ್ ಯಾರಿಗಿರುತ್ತಲ್ಲ ಅದಕ್ಕಂತ ಆ ಒಂದು ಜನರಿಗಂತೂ ಇದು ಒಂದು ಅಮೃತ ಸಮಾನೆ. ಹಾಗೂ ವೇಟ್ ಕಡಿಮೆ ಮಾಡೋದಕ್ಕೆ, ತೂಕನ್ನು ಕಡಿಮೆ ಮಾಡೋದಕ್ಕೆ ಸಹ ಇದು ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗೂ ನಾನು ಇದ್ರ ಜೊತೆಗೆ ಒಂದೆರಡು ಸ್ಪೂನಷ್ಟು ಸೋಂಪು, ಅಂದರೆ ಬಡಿ ಸೊಪ್ಪು ಕೂಡ ಇದಕ್ಕೆ ನಾವು ಅಂತೀವಿ. ಸೋಪ್ ಏನು ಮಾಡುತ್ತೆ ಅಂದರೆ ನಮ್ಮ ಜೀರ್ಣಕ್ರಿಯೆ ಅಂದರೆ ನಮ್ಮ ನಾವೇನು ಊಟ ಮಾಡ್ತೀವಲ್ಲ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಈ ಒಂದು ಸೋಪು ಬಹಳಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ದಿನಾಲು ನಾವು ಊಟ ಮಾಡಿದ ತಕ್ಷಣ ಸೋಪನ್ನು ತಿಂದರೆ ನೀವು ನೋಡ್ತಾ ಇರ್ಬೋದು, ನಾವು ಹೋಟೆಲ್ನಲ್ಲಿ ಹೋಗಲಿ ಎಲ್ಲೇ ಊಟ ಮಾಡೋಕ್ಕೆ ಹೋಗದಿರುವಾಗ ಏನಾಗುತ್ತೆ ಅಂದರೆ ಅವ್ರು ನಮ್ಮನ್ನು ಲಾಸ್ಟ್ಗೆ ಸೋಪು ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದ್ರೆ ನಮ್ಮ ಜೀರ್ಣಕ್ರಿಯೆ ಒಳ್ಳೆ ರೀತಿಲಿ ಆಗಬೇಕಂತ ಕೊಡ್ತಾರೆ. ಹಾಗಾಗಿ ಇಲ್ಲಿ ನಾನು ಸೋಪ್ ಕೂಡ ತೊಗೊಂಡಿದ್ದೀನಿ. ಇವಾಗ ಇನ್ನೊಂದು ಬಂದು ಇಲ್ಲಿ ನಾನು ಒಣ ಶುಂಠಿ ಪೌಡರ್, ಅಂದರೆ ನಿಮ್ಮ ಹತ್ರ ಒಣ ಶುಂಠಿ ಇದ್ದರೂ ಅದನ್ನು ತೊಗೋಬೋದು, ನನ್ನ ಹತ್ರ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಮೊದಲೇ, ಅದನ್ನು ಸಹ ಇಲ್ಲಿ ತೊಗೊಂಡಿದ್ದೀನಿ. ಒಣಶುಂಠಿ ಕೂಡ ನಮ್ಮ ತೂಕವನ್ನು ಕಡಿಮೆ ಮಾಡೋಕ್ಕೆ ಹೆಲ್ಪ್ ಆಗೋದು. ಹಾಗಾಗಿ ಇವು ನಾಲ್ಕು ಪದಾರ್ಥಗಳನ್ನು ಸೇರಿಸಿ ಇವತ್ತಿನ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಖಂಡಿತ ನಾನು ಹೇಳೋ ವಿಧಾನದಲ್ಲಿ ನೀವು ಇದನ್ನು ಟ್ರೈ ಮಾಡಿದ್ರೆ ನಿಮಗೆ ಬೇಡದಿರೋ ಅಂಥ ಬೊಜ್ಜನ್ನು ನೀವು ಈಸಿಯಾಗಿ ಕರಗಿಸ್ಕೊಳ್ಬಹುದು. ಇವಾಗ ಮಿಕ್ಸಿ ಬೌಲ್ ತೊಗೊಂಡು ಇವು ನಾಲ್ಕು ಪದಾರ್ಥಗಳನ್ನು ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಸೇರಿಸ್ಕೋಬೇಕು. ಯಾಕೆ ಸೇರಿಸ್ಕೋಬೇಕಂದ್ರೆ ನಮಗೆ ಇದ್ರ ಪೌಡ್ರ್ ಬೇಕಾಗುತ್ತೆ. ಈ ಒಂದು ಪೌಡರ್ನ ನೀವು ರೆಗ್ಯುಲರ್ ಆಗಿ ರಾತ್ರಿ ಮಲಗೋವಾಗ ಒಂದು ಗ್ಲಾಸ್ ಬೆಚ್ಚಗೆ ನೀರಲ್ಲಿ ತೊಗೊಂಡ್ರೆ ನಿಮಗೆ ಭಾಳಷ್ಟು ಒಳ್ಳೆಯದು. ಅದು ಸಹ ಹೇಗೆ ಮಾಡೋದು ಅಂತ ಮುಂದೆ ವಿಡಿಯೋನಲ್ಲಿ ಹೇಳ್ತೀನಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇವಾಗ ನೋಡಿ ಎಷ್ಟು ಒಳ್ಳೆ ರೀತಿಯಲ್ಲಿ ಫೈನ್ ಪೌಡ್ರ್ ಥರ ಆಗಿಬಿಟ್ಟಿದೆ ಅಂತ. ಇದಕ್ಕೆ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಹುರ್ಕೊಳ್ಳೋದ್ರಿಂದ ಇದರಲ್ಲಿ ಅಂಶ ಕಡಿಮೆ ಆಗಿಬಿಡುತ್ತೆ, ಪವರ್ ಕಡಿಮೆ ಆಗಿರುತ್ತೆ. ಹಾಗಾಗಿ ನಾನು ಹುರ್ಕೊಂಡಿಲ್ಲ, ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಕೊಂಡಿನಿ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಈ ಥರ ಬಾಕ್ಸ್ನಲ್ಲಿ ಹಾಕ್ಕೊಂಡು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕ್ಕೊಂಡು ಎಷ್ಟು ತಿಂಗಳು ಸಹ ಅಂದರೂ ಇಟ್ಕೋಬೋದು. ನಾನು ಇದು ನಮಗೆ ಒಂದು ನಾಲ್ಕು ಐದು ದಿವಸ ಹೋಗುತ್ತೆ, ಯಾಕಂದರೆ ನಾನು ಮೊದಲೇ ಮಾಡಿಟ್ಟಿದ್ದೆ, ನನ್ನ ಹತ್ರ ಜಾಸ್ತಿ ಇದೆ, ಅದಕ್ಕೂ ನಾನು ಸ್ವಲ್ಪ ಮಟ್ಟಿಗೆ ಮಾಡ್ಕೊಂಡಿದ್ದೀನಿ. ನೀವು ನೋಡಿ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಿಮೆ ಹೆಚ್ಚು ಮಾಡ್ಬೋದು. ಇವಾಗ ಒಂದು ಬೌಲನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ ನಾನು ನೋಡ್ತಾ ಇರೋ ಒಂದೂವರೆ ಅಷ್ಟು ಗ್ಲಾಸ್ ನೀರನ್ನು ಹಾಕ್ತೀನಿ. ಒಂದೂವರೆ ಅಂದರೆ ಒಂದು ಗ್ಲಾಸ್ ನಂತರ ಹಾಫ್ ಗ್ಲಾಸ್ ನೀರನ್ನು ಇಲ್ಲಿ ನಾನು ಸೇರಿಸ್ಕೋತೀನಿ. ಇದಕ್ಕೆ ರೆಡಿ ಮಾಡೋ ವಿಧಾನ ಈ ಥರ ಇದೆ. ನೀವು ಖಂಡಿತ ನಾನು ಹೇಳೋ ವಿಧಾನದಲ್ಲಿ ಇದನ್ನು ಫಾಲೋ ಮಾಡಿದರೆ ನಿಮಗೆ ಬೇಡದಿರೋ ಅಂಥ ಒಂದು ಫ್ಯಾಟ್ನ ಈಸಿಯಾಗಿ ನೀವು ಯಾವುದೇ EXERCISE ಇಲ್ಲದೆ, ಯಾವುದೇ ಡಯಟ್ ಇಲ್ಲದೆ ನಮ್ಮ ಮನೆಯಲ್ಲಿ ನಾವು ಈಸಿಯಾಗಿ ತೂಕವನ್ನು ಕಡಿಮೆ ಮಾಡ್ಕೋಬಹುದು. ಇವಾಗ ನೀರು ಹಾಕಿ ಸ್ವಲ್ಪ ಬಿಸಿ ಆದ ನಂತರ ರೆಡಿ ಮಾಡಿಕೊಂಡಿರುವಂಥ ಪೌಡರ್ನ ಇದರಲ್ಲಿ ಸೇರಿಸ್ಬೇಕು. ಒಂದೆರಡು ಸ್ಪೂನಷ್ಟು ಪೌಡರ್ನ ಇಲ್ಲಿ ಹಾಕಬೇಕು. ಈ ಒಂದು ಅಂದರೆ ಟಾನಿಕ್ನ ನೀವು ರಾತ್ರಿ ಊಟ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ನಂತರ ಸ್ವಲ್ಪ ಈ ಥರ ಬಿಸಿ ನೀರಲ್ಲಿ ಹಾಕ್ಕೊಂಡು ನಂತರ ಅದಕ್ಕೆ ಸ್ವಲ್ಪ ಅಂದರೆ ಉಗುರು ಬೆಚ್ಚ ಆದ ನಂತರ ನೀವು ಸೇವನೆ ಮಾಡಿದರೆ ನಿಮ್ಮ ಫ್ಯಾಟ್ ಬರ್ನ್ ಆಗುತ್ತೆ, ನಿಮ್ಮ ಡೈಜೆಷನ್ ಸಿಸ್ಟಮ್ ಒಳ್ಳೆ ರೀತಿಯಲ್ಲಿ ಕಾರ್ಯ ಮಾಡುತ್ತೆ, ಅಂದರೆ ಜೀರ್ಣಕ್ರಿಯೆ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಹಾಗೂ ಯಾವಾಗ ನಮ್ಮ ಜೀರ್ಣಕ್ರಿಯೆ ಒಳ್ಳೆ ರೀತಿಯಲ್ಲಿ ಆಗುತ್ತಲ್ವ, ಆವಾಗ ನಮ್ಮ ಹೆಲ್ತ್ ಕೂಡ ಒಳ್ಳೆ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ನಾವು ದಿನಾಲೂ ಸ್ವಲ್ಪ EXERCISE ಮಾಡಬೇಕು ಹಾಗೂ ಅಂದರೆ ವೈಟಮಿನ್ ಪ್ರೋಟೀನ್ಸ್ ಇರೋ ಪದಾರ್ಥಗಳನ್ನು ಸೇವನೆ ಮಾಡಬೇಕು. ಜಾಸ್ತಿ ಆಯ್ಲಿ ಫುಡನ್ನು ತಿನ್ನಬಾರ್ದು. ಇವೆಲ್ಲ ಸಹ ನಮಗೆ ಫಾಲೋ ಮಾಡಬೇಕಾಗುತ್ತೆ. ಮಾತ್ರ ಇವನ್ನು ಕುಡಿದ್ರೆ ಆಗೋದಿಲ್ಲ, ಸ್ವಲ್ಪ ನಮ್ಮ ಹೆಲ್ತ್ಗೆ ಕೇರ್ ತೊಗೊಂಡ್ರೆ ಅದು ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ನಮಗೆ ಪರಿಣಾಮ ಸಿಗುತ್ತೆ. ಇವತ್ತಿನ ಕಾಲದಲ್ಲಿ ನೀವು ನೋಡಬಹುದು, ಜಾಸ್ತಿನೇ ವೇಟ್ ಪ್ರಾಬ್ಲಮ್ ಅಂತೂ ಸಾಕಷ್ಟು ಆಗಿಬಿಡ್ತಾ ಇದೆ. ನಾವೇನು ಒಂದೂವರೆಯಷ್ಟು ಗ್ಲಾಸ್ ನೀರು ಹಾಕಿದ್ದೀವಲ್ಲ, ಅದು ಹೋಗಿ ಒಂದು ಗ್ಲಾಸಷ್ಟು ಆಗಬೇಕು. ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕು. ಇವಾಗ ನೋಡಿ, ಇದಕ್ಕೆ ಒಳ್ಳೆ ರೀತಿಯಲ್ಲಿ ಕುದಿಸ್ಕೊಂಡ ನಂತರ ನಾನಿಲ್ಲಿ ಹಾಕಿ ತೋರಿಸ್ತೀನಿ. ನಾನು ಒಂದೂವರೆ ಅಷ್ಟು ಗ್ಲಾಸ್ ನೀರನ್ನು ಹಾಕಿದ್ದೀನಿ. ನೀವು ನೋಡಬಹುದು, ಇದು ಒಂದು ಗ್ಲಾಸಷ್ಟು ಆಗಿಬಿಟ್ಟಿದೆ ಅಂತ. ಇದಕ್ಕೆ ತಣ್ಣಗೆ ಮಾಡಿ ಉಗುರು ಬೆಚ್ಚಗೆ ಇರೋ ಸಮಯದಲ್ಲಿ ನೀವು ಅನ್ನ ಕುಡಿದ್ರೆ ನಿಮಗೆ ತೂಕವನ್ನು ಕಡಿಮೆ ಆಗುತ್ತೆ, ನಿಮ್ಮ ಡೈಜೆಷನ್ ಸಿಸ್ಟಮ್ ಒಳ್ಳೆ ರೀತಿಯಲ್ಲಿ ಕಾರ್ಯ ಮಾಡುತ್ತೆ ಹಾಗೂ ಬೇಡದಿರುವಂಥ ಬೊಜ್ಜನ್ನು ಸಹ ನೀವು ಈಸಿಯಾಗಿ ಕಡಿಮೆ ಮಾಡ್ಕೋಬಹುದು. ಈ ಒಂದು ರೆಮಿಡಿ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಯಾರಿಗೆಲ್ಲ ಫ್ಯಾಟ್ ಪ್ರಾಬ್ಲಮ್ ಇದೆ ಅವ್ರ ಜೊತೆ ಶೇರ್ ಮಾಡಿ. ಖಂಡಿತ ಹೋಪ್ ಮಾಡ್ತೀನಿ ಈ ಒಂದು ನನ್ನ ಮನೆ ಮದ್ದು ನಿಮಗೆ ಇಷ್ಟ ಆಗುತ್ತೆ ಅಂತ ಹಾಗೂ ಹೆಲ್ಪ್ ಮಾಡುತ್ತೆ ಅಂತ. ಹಾಂ, ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವೀಡಿಯೋದಲ್ಲಿ. ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್.